ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮಗೆ ಯುನಿವರ್ಸ್ ಕಡೆಯಿಂದ ಒಂದು ಗುಪ್ತವಾಗಿರುವಂಥ ಸಂದೇಶನ ಏನು ನಿಮಗೆ ಕೊಡ್ತಾ ಇದ್ದಾರೆ, ಯೂನಿವರ್ಸ್ ನಿಮಗೆ ಏನು ಸಂದೇಶನ ಕೊಡ್ತಾ ಇದ್ದಾರೆ ನಿಮಗೋಸ್ಕರ ಅಂತ ನೋಡೋಣ. ಯೂನಿವರ್ಸ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯೂನಿವರ್ಸ್ ಕಡೆಯಿಂದ ನಿಮಗೆ ಗುಪ್ತವಾಗಿ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಏನೋ ಒಂದು ಸಂದೇಶನ ನಿಮಗೆ ಕೊಡ್ತಾ ಇದ್ದಾರೆ, ಅದು ಏನು ಅಂತ ನೋಡೋಣ. ಏನು ಸಂದೇಶನ ಕೊಡ್ತಾ ಇದ್ದಾರೆ, ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ, ಅವರಿಗೆ ಯಾವ ರೀತಿಯ ಒಂದು ಯೂನಿವರ್ಸ್ ಕಡೆಯಿಂದ ಒಂದು ಸಂದೇಶ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಒಂದಿಷ್ಟು ಡಿಸ್ಟರ್ಬೆನ್ಸ್ ಇದೆ, ಕೆಲವರ ಮಧ್ಯೆ ತುಂಬಾ ಒಂದು ಸ್ಟಕ್ ಎನರ್ಜಿಲಿ ಇದ್ದೀರಾ, ತುಂಬ ಕನ್ಫ್ಯೂಷನ್ಸ್ಗಳಿದೆ. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಎಲ್ಲೋ ಪ್ರಯಾಣನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ಬೋದು, ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು. ಕೆಲವರಿಗೆ ಒಂದು ರೀತಿಯಲ್ಲಿ ಒಬ್ಬ ವ್ಯಕ್ತಿಯಿಂದ ಒಂದು ಯೂನಿವರ್ಸ್ ನಿಮಗೆ ಹೆಲ್ಪ್ ಮಾಡಿದ್ದಾರೆ ಅಂತ ನೀವು ಅಂದ್ಕೊಳ್ಬೋದು. ನಿಮ್ಮಿಬ್ಬರ ಮಧ್ಯೆ ಯಾರೋ ಒಬ್ಬರು ಬಂದು ನಿಮ್ಮಿಬ್ಬರನ್ನ ಕನೆಕ್ಟ್ ಮಾಡುವಂಥ ಸಾಧ್ಯತೆಗಳು ಇದೆ. ಕೆಲವರು ಪ್ರೀತಿ ವಿಚಾರದಲ್ಲಿ ಕನೆಕ್ಟ್ ಆಗುವಂಥದ್ದು, ಮದುವೆ ವಿಚಾರದಲ್ಲಿ ನೀವು ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಮದುವೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ನಿಮ್ಮಿಬ್ಬರ ಮಧ್ಯೆ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಯೂನಿವರ್ಸ್ ಬಂದು ನಿಮಗೆ ಸಪೋರ್ಟ್ ಮಾಡುವಂಥದ್ದು ಇದೆ ಇಲ್ಲಿ. ಮತ್ತು ಕೆಲವರಿಗೆ ಇಲ್ಲಿ ಜಾಬ್ ಫೈನಾನ್ಷಿಯಲಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಸಡನ್ನಾಗಿ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಿಮಗೆ ಕ್ಯಾಶ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಅದು ಹೇಗೆ ಅಂತ ಅಂದರೆ ಒಂದಿಷ್ಟು ಒಂದು ಲೋನ್ ಮುಖಾಂತರ ನಿಮಗೆ ಸಿಗ್ಬೋದು, ಇಲ್ಲ ಮೂರನೇ ವ್ಯಕ್ತಿಗಳ ಮುಖಾಂತರ ನಿಮಗೆ ಯೂನಿವರ್ಸ್ ನಿಮಗೆ ಏನೋ ಒಂದು ಗುಪ್ತವಾಗಿ ಸಂದೇಶನ ಕೊಡ್ತಾರೆ. ಕೆಲವರಿಗೆ ಇಲ್ಲಿ ಕನಸಿನಲ್ಲಿ ಬಂದು ನಿಮಗೆ ಒಂದಿಷ್ಟು ಫೈನಾನ್ಷಿಯಲಿ ಬಗ್ಗೆ ಕನಸುಗಳು ಬೀಳುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಆಲ್ರೆಡಿ ಬಿದ್ದಿರ್ಬೋದು, ತುಂಬ ಭಯ ಕೂಡ ಪಟ್ಟಿದ್ದೀರಾ ಅಂತಲೂ ಇದೆ. ಮತ್ತು ತುಂಬಾ ವಿಶಾಲವಾಗಿದೆ ಯೂನಿವರ್ಸ್, ಎಲ್ಲ ಕಡೆಯಿಂದನೂ ಕೂಡ ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾರು ತುಂಬ ಸಫರ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ವಿಚಾರವಾಗಿ ನಿಮಗೆ ನಿಮಗೋಸ್ಕರ ಅಂತಾನೆ ಇಲ್ಲಿ ಯೋಚನೆಗಳು ನಡೀತಾ ಇದೆ. ನಿಮ್ಮ ಪ್ರೇಯರ್ ಅವ್ರಿಗೆ ತಲುಪುವಂತೆ ಕೆಲವರು ಪ್ರಾರ್ಥನೆನ ಮಾಡ್ತಾ ಇದ್ದೀರಾ. ಆ ಪ್ರಾರ್ಥನೆಗೆ ಆ ಯೂನಿವರ್ಸ್ ಕಡೆಯಿಂದ ನಿಮಗೆ ಒಂದಿಷ್ಟು ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ತುಂಬ ಇಲ್ಲಿ ನೀವಿರುವಂಥ ನೀವೆಲ್ಲೇ ಕೂತ್ಕೊಂಡು ಪ್ರೇಯರ್ ಮಾಡಿದ್ರೂ ಕೂಡ ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಮತ್ತು ಒಂದಿಷ್ಟು ನಿಮಗೆ ಇಲ್ಲಿ ಏನು ಸೂಚನೆ ಇದೆ ಅಂದರೆ, ಲೆವೆನ್ ಲೆವೆನ್ ಪೋರ್ಟಲ್ ಆಗಿರ್ಬೋದು, ಇಲ್ಲ ತ್ರಿಬಲ್ ಒನ್ ಪೋರ್ಟಲ್ ಆಗಿರ್ಬೋದು, ತ್ರಿಬಲ್ ಫೋರ್ ಪೋರ್ಟಲ್ ಇರುತ್ತಲ್ವ, ಅಂಥ ಟೈಮಲ್ಲಿ ಪ್ರೇಯರ್ ಮಾಡ್ಕೊಳ್ಳಿ. ತುಂಬ ವಿಶಸ್ಗಳು, ನಿಮ್ಮ ಕನಸುಗಳು ಈಡೇರುತ್ತೆ. ಇಂಥ ಟೈಮಲ್ಲಿ ನಿಮಗೆ ಯೂನಿವರ್ಸ್ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಒಂದಿಷ್ಟು ಸಂದೇಶಗಳನ್ನ ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ನಿಮಗೆ ಕನ್ಫ್ಯೂಷನ್ಸ್ ಇದೆ, ಮದುವೆ ವಿಚಾರದಲ್ಲಿ ಕನ್ಫ್ಯೂಷನ್ಸ್ ಇರ್ಬೋದು. ಕೆಲವರು ಯೋಚನೆ ಮಾಡಬೇಡಿ, ಈ ವರ್ಷದಲ್ಲಿ ಖಂಡಿತವಾಗಿಯೂ ನಿಮಗೆ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಇಲ್ಲಿ ನಿಮ್ಮ ಇಷ್ಟವಾಗಿರುವಂಥ ಪ್ರೇಮಿ ಆಗಿರ್ಬೋದು, ನಿಮ್ಮ ಪರ್ಸನ್ ಆಗಿರ್ಬೋದು, ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಒಂದು ರಿಟರ್ನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ಅದಕ್ಕೆ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು. ಇನ್ನು ಟೂ ಟೂ ಇಯರ್ಸ್ ಇಲ್ಲ ಅಂದರೆ ಒನ್ ಇಯರ್ ವೆಯ್ಟ್ ಮಾಡಬೇಕು ಅಂತ ಬಂದಿರುವಂಥದ್ದು. ಕೆಲವ್ರಿಗೆ ಅವ್ರ ಜೊತೆನೇ ಕೂಡ ಒಂದು ಮದುವೆ ಆಗತ್ತೆ ಅಂತ ಒಂದು ಸಂದೇಶನ ಯೂನಿವರ್ಸ್ ಕೊಡ್ತಾ ಇದ್ದಾರೆ. ಆಲ್ರೆಡಿ ಎಂಗೇಜ್ಮೆಂಟ್ ಆಗಿರೋರ ಜೊತೆ ನಿಮಗೆ ಕೆಲವ್ರಿಗೆ ಇಲ್ಲಿ ಎಂಗೇಜ್ಮೆಂಟ್ ಆಗಿದೆ, ಇನ್ನು ಕೆಲವರು ಅದನ್ನು ಇಷ್ಟ ಇಲ್ಲದೇ ಮದುವೆ ಮಾಡ್ಕೊಂಡಿರ್ಬೋದು. ಬಟ್ ಈ ಮದುವೆ ನಿಲ್ಲುತ್ತಾ ಅಂತ ಕೆಲವ್ರ ಮಧ್ಯೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ. ಯೂನಿವರ್ಸ್ನ ಪ್ರೇಯರ್ ಮಾಡ್ತಾ ಇರಿ ಇದ್ದೀರಾ ಅನ್ಸುತ್ತೆ, ಇದು ಮದುವೆ ಕ್ಯಾನ್ಸಲ್ ಆಗಲಿ ಅಂತ. ನಾ ನಿಮ್ಮ ಮದುವೆ ಕ್ಯಾನ್ಸಲ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಅದನ್ನು ಮನೆಯವ್ರ ಮುಂದೆ ಓಪನ್ ಆಗಿ ಹೇಳ್ಕೊಳ್ಳಿ ಅಂತಲೂ ಕೂಡ ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಮತ್ತು ಇಲ್ಲಿ ತುಂಬಾ ಕೆಲವರು ಸ್ಟಕ್ ಎನರ್ಜಿಲಿ ಇದ್ದೀರಾ. ಒಂದು ಯೂನಿವರ್ಸ್ನ ನಂಬುವಂಥದ್ದು ಇದೆ, ನಿಮ್ಮ ಮನೆ ದೇವ್ರನ್ನು ಕೂಡ ನೀವು ಇಲ್ಲಿ ನಂಬ್ತೀರಾ. ಬಟ್ ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಪ್ರೇಯರ್ನ ನೀವು ಮಾಡ್ತಾ ಇಲ್ಲ ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇದೆ ಯೂನಿವರ್ಸ್ ನಿಮಗೆ. ಕೆಲವ್ರಿಗೆ ಇಲ್ಲಿ ನಿಗು ನಿಗೂಢವಾಗಿ ಏನೋ ನಿಮ್ಮದೇ ಆಗಿರುವಂಥ ಜ್ಯುವೆಲರಿ ಇರ್ಬೋದು, ನಿಮಗೆ ಬರಬೇಕಾಗಿರುವಂಥ ಒಂದಿಷ್ಟು ಆಸ್ತಿಗಳಿರ್ಬೋದು, ಅದು ನಿಗೂಢವಾಗಿದೆ, ನಿಮಗೆ ಮುನ್ಸೂಚನೆಯನ್ನು ಕೊಡುತ್ತೆ, ನಿಮ್ಮ ಮುನ್ಸೂಚನೆ ನಿಮಗೆ ತಿಳಿಸುತ್ತೆ ಯೂನಿವರ್ಸ್. ಮತ್ತು ಕೆಲವ್ರಿಗೆ ನಿಮ್ಮ ಸೋಲ್ಮೇಟ್ ಇದ್ದಾರೆ, ಆ ಸೋಲ್ಮೇಟ್ ಕೂಡ ಸೂಚನೆಯನ್ನು ನಿಮಗೆ ಕೊಡುತ್ತೆ ಅಂತ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಂದೇಹಗಳು ಸಾರಿ ಸಂದೇಶಗಳು ಸಿಗ್ತಾ ಇರುವಂಥದ್ದು. ಕೆಲವರ ಮಧ್ಯೆಯಲ್ಲಿ ಸಂದೇಹಗಳು ಇರ್ಬೋದು, ಇದೆಲ್ಲವೂ ನಡೆಯುತ್ತಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಒಂದಿಷ್ಟು ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬನ್ನಿ, ಒಂದಿಷ್ಟು ಮೆಡಿಟೇಷನ್ನ ಮಾಡ್ಕೊಳ್ಳಿ. ನಿಮ್ಮ ಯೂನಿವರ್ಸ್ ಹೇಗೆ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಕೆಲವರಿಗೆ ಇಲ್ಲಿ ಗೊತ್ತಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಆಲ್ರೆಡಿ ತುಂಬ ಸ್ಟಕ್ಕಲ್ಲಿ ಇದ್ದೀರಾ, ತುಂಬ ನೋವಲ್ಲಿ ಇದ್ದೀರಾ, ಯೂನಿವರ್ಸ್ ಕಡೆಯಿಂದ ಏನೋ ಒಂದು ವಿ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಆಗುವಂಥ ಚಾನ್ಸಸ್ ಇದೆ. ಇಲ್ಲಿ ಪ್ರೇಯರ್ನ ಮಾಡ್ಕೊಳ್ಳಿ. ತುಂಬ ಸ್ಟ್ರಾಂಗ್ ಆಗಿ ಇದ್ದಾರೆ ಎಲ್ಲ ಕಡೆ. ನೀವು ಎಲ್ಲಿ ಹೋಗ್ತೀರಾ ಅಲ್ಲಿ ನೀವು ತುಂಬಾ ಫೀಲ್ ಮಾಡ್ತೀರಾ ದೇವರನ್ನ. ಎಲ್ಲೇ ಹೋದ್ರೂ ಕೂಡ, ನೀವು ಯಾವುದೇ ಜಾಗದಲ್ಲಿ ಇದ್ರೂ ಕೂಡ, ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಎಲ್ಲ ಜಾಗದಲ್ಲೂ ಕೂಡ ನೀವು ಪ್ರೇಯರ್ ಮಾಡ್ತೀರಾ. ಒಂದು ಕೆಲಸ ಮಾಡಬೇಕು ಅಂದ್ರೂ ಕೂಡ ಅವರನ್ನೇ ಪ್ರೇಯರ್ ಮಾಡ್ತೀರಾ. ಬಟ್ ಇಲ್ಲಿ ಕೆಲವ್ರಿಗೆ ಅನುಮಾನಗಳು, ನಾನು ಇಷ್ಟೆಲ್ಲ ಮಾಡಿದ್ರೂ ಕೂಡ ನೀವು ನಂಬಿರುವಂಥ ದೈವ ಆಗಿರ್ಬೋದು, ಯೂನಿವರ್ಸ್ ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಆಗ ಯೋಚನೆನ ತೆಗೆದುಹಾಕಿ, ಅದು ಕೂಡ ನೀವು ಆ ಮಾಡುವಂಥ ಕೆಲಸಕ್ಕೆ ಒಂದು ಅಡ್ಡಿ ಆಗ್ಬೋದು. ತುಂಬ ಸ್ಟ್ರಾಂಗ್ ಆಗಿ ನಂಬಿ, ಆ ಟೈಮು ಆ ಗಂಟೆಗಳು ಕಳೆದ ನಂತರ ನಿಮಗೆ ಆಗಿರುವಂಥದ್ದೆಲ್ಲವೂ ಕೂಡ ಬಗೆಹರಿಯುತ್ತೆ. ಇಲ್ಲಿ ಒಂದಿಷ್ಟು ನನಗೆ ತುಂಬಾ ಯೂನಿ ಯೂನಿಕ್ ಆಗಿ ಕಾಣಿಸ್ತಾ ಇದೆ. ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಬಟ್ ಇಲ್ಲಿ ತುಂಬ ಯೂನಿಕ್ ಆಗಿನೇ ಯೂನಿವರ್ಸ್ ನಿಮಗೆ ಬ್ಲೆಸ್ಸಿಂಗ್ಸ್ನ ಮಾಡ್ತಾ ಇದ್ದಾರೆ. ಕೆಲವರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದ್ರಿಂದ ಒಂದಿಷ್ಟು ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದೀರಾ. ಅದಕ್ಕೆ ಒಂದು ಟೈಮ್ ಇದೆ. ಆ ಟೈಮ್ನ ಅದು ಅವರು ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾರೆ ಆ ಟೈಮಲ್ಲಿ ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇದೆ. ಕೆಲವ್ರಿಗೆ ಇಲ್ಲಿ ಗ್ರಹಗತಿಗಳ ಒಂದಿಷ್ಟು ಗ್ರಹಗತಿಗಳ ಪ್ರಾಬ್ಲಮ್ಸ್ ಕೂಡ ಇದೆ. ಅದನ್ನು ಕೂಡ ಸರಿ ಹೋಗುತ್ತೆ. ಆ ಟೈಮಿಗೆ ನಿಮಗೆ ಇರುವಂಥ ಟೈಮ್ ಆಗಿರ್ಬೋದು, ಅದು ಒಂದು ನಿಮಗೆ ಒಂದು ಚಾಲೆಂಜಸ್ ಆಗಿ ತಗೊಂಡು ಮುಂದುವರಿರಿ, ನಾನು ನಿಮ್ಮ ಜೊತೆ ಇರ್ತೀನಿ, ಅಂದರೆ ಯೂನಿವರ್ಸ್ ನಿಮ್ಮ ಜೊತೆ ಇರ್ತೀನಿ ಅಂತ ಒಂದಿಷ್ಟು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ಒಂದು ಭರವಸೆಯಿಂದ ಇರಿ. ಏನೋ ಇಲ್ಲಿ ಯಾರೋ ಕೆಲವರು ಎಕ್ಸಾಮ್ ಮಾಡಿದ್ದಾರೆ, ಆ ಎಕ್ಸಾಮ್ ಚೆನ್ನಾಗಿ ಪಾಸ್ ಆಗುತ್ತಾ ಅಂತ ಒಂದು ಕನ್ಫ್ಯೂಷನ್ಸಲ್ಲಿ ಇರ್ಬೋದು. ಆ ಎಕ್ಸಾಮ್ ನೀವು ಕಷ್ಟಪಟ್ಟಿರೋದಕ್ಕೆ ಒಂದು ಒಳ್ಳೆ ರೀತಿಯ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಯೂನಿವರ್ಸ್ ಕಡೆಯಿಂದ ಆ ಸಂದೇಶ ಇದೆ. ಇಲ್ಲಿ ಕೆಲವರಲ್ಲಿ ಯೂನಿವರ್ಸ್ ನನಗೆ ಸಪೋರ್ಟ್ ಮಾಡ್ತಾರಾ ಅಂತ ಇಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಜನ ನಂಬಿದರೆ, ಇನ್ನು ಕಾಲು ಪರ್ಸೆಂಟ್ ಇದೆಲ್ಲ ಸುಳ್ಳು ಅನ್ನೋ ಒಂದು ಮೈಂಡಲ್ಲಿ ಇದ್ದೀರಾ ಅಂತ ಇಲ್ಲಿ ನನಗೆ ಅನ್ನಿಸ್ತಿದೆ. ಆ ಥರ ಒಂದು ಫೀಲ್ ಕೂಡ ಆಗ್ತಾ ಇರುವಂಥದ್ದು. ದಯವಿಟ್ಟು ಯೂನಿವರ್ಸ್ ಆಗಿರ್ಬೋದು, ನಿಮ್ಮ ನಂಬಿರುವಂಥ ದೈವನೇ ಯೂನಿವರ್ಸ್ ಆಗಿ ಮಾರ್ಪಡ್ತಾರೆ. ಹಂಗಾಗಿ ಯೂನಿವರ್ಸ್ನ ನಂಬಲೇಬೇಕಾಗಿರುವಂಥದ್ದು. ಅವರಿಗೆ ನಿಮ್ಮ ನಿಮ್ಮ ಮೇಲೆ ಒಂದಿಷ್ಟು ಬ್ಲೆಸ್ಸಿಂಗ್ಸ್ ಇದೆ. ಅವರನ್ನು ಇದು ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ ಅವರಿಗೆ ಒಂದಿಷ್ಟು ಬ್ಲೆಸ್ಸಿಂಗ್ಸ್ ಇದೆ. ಆ ಬ್ಲೆಸ್ಸಿಂಗ್ಸ್ ಯಾವ ಮುಖಾಂತರನಾದರೂ ನಿಮಗೆ ಸಿಗುತ್ತೆ. ಒಂದು ಈ ಥರನೂ ಕೂಡ ನಿಮಗೆ ಸಿಗಬಹುದು. ಹಂಗಾಗಿ ಯೂನಿವರ್ಸ್ ಯಾವಾಗಲೂ ಕೂಡ ನಿಮ್ಮ ಸಪೋರ್ಟಿವ್ ಆಗಿ ಇರ್ತಾರೆ ಅಂತ ನಾನು ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಕೂಡ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. Thank you so much.